ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಇವತ್ತಿನ ಟಾಪಿಕ್ ಏನು ಅಂತ ನಿಮ್ಗೆ ತಮ್ಲೈನ್ ನೋಡಿ ಆಗಲೇ ಗೊತ್ತಾಗಿರುತ್ತೆ. ಏನಂದರೆ ಇವಾಗ ವಿಂಟರ್ ಸೀಸನ್ ಅಲ್ವಾ, ತುಂಬ ಚಳಿ ಇರುತ್ತೆ. ಸ್ಕಿನ್ ಎಲ್ಲ ನೋಡಿ ಯಾವ ಥರ ಆಗಿದೆ. ಇವಾಗೆಲ್ಲ ತುಂಬ ಹೊಡಿತಾ ಇರುತ್ತೆ. ಎಷ್ಟು ಬಾಡಿ ಲೋಷನು ಎಷ್ಟು ಮಾಯ್ಶ್ಚರೈಸರ್ ಹಾಕ್ಕೊಂಡ್ರೂ ಕಂಟ್ರೋಲೇ ಆಗಲ್ಲ, ಸ್ಕಿನ್ ತುಂಬ ಡ್ಯಾಮೇಜ್ ಆಗುತ್ತೆ. ಸೊ ಹಂಗಾಗಿ ವಿಂಟರ್ ಸೀಸನ್ಗೆ ನಾನು ಯಾವ ಥರ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ಯಾವಾಗಲೂ ಮಾಡ್ಕೊಳಲ್ಲ, ಏನಾದ್ರು ಫಂಕ್ಷನ್ ಇತ್ತು, ಫ್ರೀ ಆಗಿದ್ದೀನಿ, ಸ್ಕಿನ್ ಕೇರ್ ಮಾಡ್ಕೋಬೇಕು ಅಂದಾಗ ಮಾಡ್ಕೋತೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಹೋಮ್ ರೆಮಿಡಿನೇ, ನಿಮಗೂ ಗೊತ್ತಿರುತ್ತೆ. ಬಟ್ ನಾನು ಇದನ್ನು ಟ್ರೈ ಮಾಡ್ತೀನಿ, ಬೇರೆದು ಕೆಮಿಕಲ್ದು ಅದು ಇದೆಲ್ಲ ನಾನು ಟ್ರೈ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಸುಮ್ಮನೆ ನನ್ನ ಫೇಸ್ ಮೇಲೆಲ್ಲ ನಾನು ಎಕ್ಸ್ಪೆರಿಮೆಂಟ್ ಮಾಡೋದು, ಯಾಕೆ ನಂದು ತುಂಬ ಸೆನ್ಸಿಟಿವ್ ಸ್ಕಿನ್ನು ನೋಡಿ, ಆಲ್ಮೋಸ್ಟ್ ಹಿಂಗೆ ಪಿಂಪಲ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಇನ್ನು ನನ್ನಿದ್ರ ಮೇಲೆ ಹಂಗೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಲ್ಲ. ಸೊ ಹಂಗಾಗಿ ಇವತ್ತು ಬನ್ನಿ, ಫಸ್ಟು ಏರಿಂಗ್ ಕಟ್ಬಿಡೋಣ. ಹಿಂಗಾದ್ರೆ ಇವಾಗ ಏನು ಏರಿಂಗ್ ಆ ಕಡೆ ಈ ಕಡೆ ಬರಲ್ಲ. ಇವಾಗ ಏನು ಟಾಪಿಕ್ ಅಂತಂದರೆ ನಮ್ಮದು anniversary ಬರ್ತಾಯಿದೆ. anniversary ಸ್ವಲ್ಪ ನನ್ನ ನಾನೇ ರೆಡಿ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ನಾವು ಪಾರ್ಲರು ಅಲ್ಲಿ ಇಲ್ಲಿ ಏನೂ ಹೋಗಲ್ಲ. ಫೇಸ್ ವಾಶ್ ನೀಟಾಗಿ ಫೇಸ್ ವಾಶ್ ಮಾಡಿದ್ದೀನಿ. ಇವಾಗ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಫೇಸ್ ವಾಶ್ ಮಾಡಿ ಡ್ರೈ ಆಗಿದೆ ನೋಡಿ. ಲಿಪ್ ಬಾಂಬು ಹಾಕಿದ್ದೀನಿ. ಲಿಪ್ ಬಾಂಬ್ ಇಲ್ಲ ಅಂದರೆ ಆಗೋದೇ ಇಲ್ಲ ನನಗಂತೂ, lip balm body lotion. So ಏನಾಯಿತು ಅಂದರೆ ನಿಮಗೆ ಗೊತ್ತಿರುತ್ತೆ, ತೋರಿಸಿ. ಅಕ್ಕಿ ಹಿಟ್ಟು ಮತ್ತು ಹಾಲು ಎರಡನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಾಕು, ಸ್ವಲ್ಪ ಒಂದು ಸ್ಪೂನ್ ಅಷ್ಟಾದರೆ. ಇದನ್ನು ನೀಟಾಗಿ ಒಂದು 2 ಮಿನಿಟ್ಸ್ ಮಸಾಜ್ ಮಾಡಬೇಕಷ್ಟೆ ಫ್ರೆಂಡ್ಸ್. ಇದೆ ಅಂದ್ಬಿಟ್ಟು ನೀವು ಸಿಕ್ಕಾಬಟ್ಟೆ ಮಸಾಜ್ ಮಾಡೋದಲ್ಲ, ಒಂದು 2 ಮಿನಿಟ್ಸ್ ಅಷ್ಟೇ. ಫಸ್ಟ್ ಹಿಂಗೆಲ್ಲ ಎಲ್ಲ ಕಡೆಗೂ ಅಪ್ಲೈ ಮಾಡ್ಕೊಳ್ಳಿ ನೋಡಿ, ಈ ಥರ ಹಿಂಗೆ ಅಪ್ಲೈ ಮಾಡ್ಕೊಳ್ಳಿ. ಈಗ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಇವಾಗ ಲೈಟಾಗಿ ಮೇಲೆ ಸ್ಕ್ರಬ್ ಮಾಡಿ. ಸ್ನಾನ ಮಾಡೋಕ್ಕೂ ಮುಂಚೆ ಮಾಡ್ಕೊಳ್ಳಿ, ಹಳೆ ಡ್ರೆಸ್ ಹಾಕೊಳ್ಳಿ, ಡ್ರೆಸ್ ಮೇಲೆಲ್ಲ ಗಲೀಜಾಗುತ್ತೆ, ಡ್ರೆಸ್ ಮೇಲೆಲ್ಲ ಸೋರುತ್ತೆ. ಸೊ ಹಂಗಾಗಿ ನೋಡಿ ಇದೆಲ್ಲ ಹಿಂಗೆ ಸೋರ್ತಾ ಇದೆ. ನೋಡಿ, ಒಂದು 2 ಮಿನಿಟ್ಸ್ ಸಾಕು, ಜಾಸ್ತಿನೂ ಪ್ರೆಸ್ ಮಾಡಿ ಸ್ಕ್ರಬ್ ಮಾಡಬಾರ್ದು ಫ್ರೆಂಡ್ಸ್, ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಏನು ಕಲರ್ ಆಗ್ಬಿಡ್ತೀನಿ ಅಂತ ಹಾಕ್ಬಿಟ್ಟು ಚೆನ್ನಾಗಿ ಬಟ್ಟೆ ತಿಕ್ಕಂಗೆ ತಿಕ್ಕದಲ್ಲ ನೋಡಿ, ಸಾಕಿಷ್ಟೆ. ಈಗ ನಾನು ನೋಡಿ ಫ್ರೆಂಡ್ಸ್, ಸ್ಕ್ರಬ್ ಆಯಿತು. ಇವಾಗ ಹಿಂಗೆ ಅಕಸ್ಮಾತ್ ಇದ್ರಲ್ಲಿ ಇತ್ತು ಅಂದರೆ ಹಿಂಗೆ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಡ್ರೈ ಆಗೋರ್ಗು ಒಂದು 5 ಮಿನಿಟ್ಸ್ ಬಿಟ್ಟರೆ ಸಾಕು.
ನೋಡಿ, ಇಲ್ಲೆಲ್ಲ ಸ್ಕ್ರಬ್ ಮಾಡ್ಕೊಂಡ್ರು ಟ್ಯಾನ್ ಆಗಿದ್ದೆಲ್ಲ ಹೋಗುತ್ತೆ. ಬಟ್ ಇವಾಗ ನಾನು ಅಲ್ಲೆಲ್ಲ ಸ್ಕ್ರಬ್ ಮಾಡ್ಕೊಳಕ್ಕೆ ಹೋದರೆ ಬಟ್ಟೆ ಗಲೀಜಾಗ್ಬಿಡುತ್ತೆ. ಸೊ ಹಂಗಾಗಿ ಸ್ನಾನಕ್ಕೆ ಹೋಗಬೇಕು. ಬಟ್ ಆದರೆ ಹಾಗೆ ತೋರಿಸ್ತಾ ಇದ್ದೀನಿ. ಸ್ನಾನಕ್ಕೆ ಹೋದಾಗಲೂ ಇದನ್ನೆಲ್ಲ ತೊಗೊಂಡು ಹೋದರೆ ಹಿಂಗೆ ಬೇಕಾದ್ರೆ ನೆಕ್ಕಲ್ಲೆಲ್ಲ ಸ್ಕ್ರಬ್ ಮಾಡ್ಕೋಬೇಕು ಫ್ರೆಂಡ್ಸ್, ನೆಗ್ಲೆಕ್ಟ್ ಮಾಡಬಾರ್ದು. ನಾನು ಇವಾಗ ಹಿಂಗೆ ಮಾಡ್ಕೋತೀನಿ. ಸ್ನಾನಕ್ಕೆ ಹೋದಾಗ ಅಕ್ಕಿ ಹಿಟ್ಟು ಸ್ವಲ್ಪ ತರಿ ತರಿ ಇರುತ್ತೆ. ಸೊ ಅದು ಜಾಸ್ತಿ ಪ್ರೆಸ್ ಮಾಡಿ ಹಿಂಗೆ ಅಂದ್ಬಿಟ್ರೆ ಇದಾಗ್ಬಿಡುತ್ತೆ, ಏನೋ ಸ್ಕಿನ್ ಡ್ಯಾಮೇಜ್ ಆಗ್ಬಿಡುತ್ತೆ ಫ್ರೆಂಡ್ಸ್, ಕಿತ್ಕೊಂಡ್ಬಂದ್ಬಿಡುತ್ತೆ ಚರ್ಮ ಎಲ್ಲ. ಸೊ ಹಂಗಾಗಿ ಲೈಟಾಗಿ ಮಾಡ್ಕೋಬೇಕು. ಇವಾಗ ಒಂದು 5 ಮಿನಿಟ್ಸ್ ಆಗಲಿ ಬನ್ನಿ ಫ್ರೆಂಡ್ಸ್. ಇಷ್ಟು ಮುಕ್ಕಾಲು ಹಸಿ ಡ್ರೈ ಆದರೆ ಸಾಕು. ಫುಲ್ಲು ಗಟ್ಟಿ ಆಗಿಬಿಟ್ರೆ ಒಂಥರ ಮುಖ ಸೇರಿದಂಗೆ ಆಗುತ್ತೆ. ಸೊ ವಾಶ್ ಮಾಡ್ಬೇಕಾದ್ರೂ ತುಂಬ ಇರಿಟೇಟ್ ಫೀಲ್ ಆಗಿಬಿಡುತ್ತೆ. ನನಗೆ ಇರಿಟೇಟ್ ಫೀಲ್ ಆಗುತ್ತೆ, ನಿಮಗೆ ಯಾವ ಥರನೂ ಗೊತ್ತಿಲ್ಲ. ಬಟ್ ನಾನು ಈ ಥರ ಮುಕ್ಕಾಲು ಹಸಿ ಇದ್ದಾಗ, ಈ ಥರ ಮುಕ್ಕಾಲು ಹಸಿ ಡ್ರೈ ಆಗಿದೆ ಅಂತ ಅನ್ನಿಸ್ದಾಗ ವಾಶ್ ಮಾಡ್ಬಿಡ್ತೀನಿ. ವಾಶ್ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಫೇಸ್ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಸ್ವಲ್ಪ ಸಾಫ್ಟ್ ಸಾಫ್ಟ್ ಫೀಲ್ ಆಗ್ತಿದೆ, ಸ್ವಲ್ಪ ಕ್ಲಾರಿಟಿ ಗೊತ್ತಾಗ್ತಿದೆಯಾ? ಸೊ ಅಂದ್ಬಿಟ್ಟು ತಿಕ್ಬಾರ್ದು ಫ್ರೆಂಡ್ಸ್. ಇನ್ಸ್ಟೆಂಟ್ ಬ್ರೂ 2 ರುಪೀಸ್ ಸಿಗುತ್ತಲ್ಲ ಅದು, ಅದನ್ನು ಕಟ್ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕೊಳ್ಳಿ. ಯಾವ ಕಾಫಿ ಪುಡಿ ಆದರೂ ಆಗುತ್ತೆ ಫ್ರೆಂಡ್ಸ್, ಇದೇ ಆಗಬೇಕು ಅಂತಿಲ್ಲ. ಬಟ್ ನಾನು ಬ್ರೂ ಯೂಸ್ ಮಾಡ್ತೀನಿ. ಇನ್ಸ್ಟೆಂಟಿಗೆ ಸ್ವಲ್ಪ ಗ್ಲೋಯಿಂಗ್, ಸ್ವಲ್ಪ ಇದು ಗ್ಲೋಯಿಂಗ್ ಅಂತೂ ಕೊಡುತ್ತೆ. ಸ್ವಲ್ಪ ನೈಟ್ ಸ್ವಲ್ಪ ಗ್ಲೋಯಿಂಗ್ ಕಾಣಿಸ್ತಾ ಇದೆ ಫೇಸ್. ನಿಮ್ಗೆ ಮುಂಚೆ ಎತ್ಕೊಂಡು ಇವಾಗಿನ ಸ್ವಲ್ಪ ಗ್ಲೋಯಿಂಗ್ ಕಾಣಿಸ್ತಾ ಇದೆ. ಇವಾಗ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ದೀನಲ್ಲ, ಸೊ ಅದರಲ್ಲೂ ಸ್ಕ್ರಬ್ ಮಾಡಿದ್ದೀನಿ. ಶುಗರ್ ಹಾಕ್ಕೊಂಡ್ರೆ ಅದು ಸ್ವಲ್ಪ ಸ್ಕ್ರಬ್ ಮಾಡ್ತೀನಲ್ಲ, ಸ್ವಲ್ಪ ಇದಾಗ್ಬಿಡುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಬರೀ ಬ್ರೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋತೀನಿ ಅಷ್ಟೇ. ಬ್ರೂವಲ್ಲೇ ಮಸಾಜ್ ಮಾಡಬೇಕು, ಯಾಕೆಂದರೆ ಮುಂಚೆ ನಾವು ಇದ್ರಲ್ಲಿ ಮಾಡಿದ್ದೀವಲ್ಲ ಅಕ್ಕಿ ಹಿಟ್ಟಲ್ಲಿ. ಸೊ ಹಂಗಾಗಿ ಇದಕ್ಕೆ ಸಕ್ಕರೆ, ನಾನು ಶುಗರು ಆ್ಯಡ್ ಮಾಡ್ತೀನಿ ಯಾವಾಗಲೂ ಕಂಪಲ್ಸರಿ. ಅದೇ ಇದು ಅಕ್ಕಿ ಹಿಟ್ಟಿಂದ ಮಾಡೋಕ್ಕಿಂತ ಮುಂಚೆ ಬರೀ ಇದೊಂದನ್ನೇ ಆ್ಯಡ್ ಮಾಡ್ತಾರೆ. ಇದೊಂದರಲ್ಲಿ facial ಮಾಡ್ಕೊಳೋದಾದರೆ ಶುಗರ್ ಆ್ಯಡ್ ಮಾಡ್ತೀನಿ. ಸೊ ಇವಾಗ ಅದನ್ನು ಮಾಡಿರೋದ್ರಿಂದ ಶುಗರ್ ಬೇಡ, ಜಾಸ್ತಿ ಹ್ಯಾಶ್ ಆಗಿಬಿಡುತ್ತೆ ಫೇಸ್ಗೆ. ಇದೇನಿಲ್ಲ, ಸಾಫ್ಟಾಗಿರುತ್ತೆ. ಬಟ್ಟೆಗೆಲ್ಲ ಬಿದ್ದರೆ ಹಂಗೆ ಇದಾಗ್ಬಿಡುತ್ತೆ ಗಲೀಜು. ಸೊ ಕೇರ್ಫುಲ್ ಆಗಿ ಹಳೆ ಬಟ್ಟೆ ಹಾಕೊಂಡು ಮಾಡಿ. ಇದೆಲ್ಲ ನ್ಯಾಚುರಲ್, ಸೈಡ್ ಎಫೆಕ್ಟ್ ಅದೇನಿಲ್ಲ. ಓಕೆ ಫ್ರೆಂಡ್ಸ್, ಇದನ್ನ ಮಸಾಜ್ ಆಯಿತು ಒಂದು 2 ಮಿನಿಟ್ಸು. ಇದು ಸ್ವಲ್ಪ ಡ್ರೈ ಆಗಿಬಿಡೋಣ ಫ್ರೆಂಡ್ಸ್. ಡ್ರೈ ಆದಮೇಲೆ ಹೋಗಿ ಫೇಸ್ ವಾಶ್ ಮಾಡೋಣ. ಡ್ರೈ ನೋಡಿ ಫ್ರೆಂಡ್ಸ್, ಡ್ರೈ ಆಗಿದೆ, ಇದು ಗೊತ್ತಾಗ್ಬಿಡುತ್ತೆ ನೋಡಿ, ಇದು ಫುಲ್ ಗಟ್ಟಿ ಗಟ್ಟಿ ಆಗ್ತಿದೆ. ಓಕೆ, ಡ್ರೈ ಆಗಿದೆ, ಬನ್ನಿ ಫೇಸ್ ವಾಶ್ ಮಾಡ್ಕೊಂಬರೋಣ. ಫೇಸ್ ವಾಶ್ ಮಾಡ್ಕೊಬಂದಿದ್ದೀನಿ. ಗ್ಲೋಯಿಂಗ್ ಸ್ವಲ್ಪ ಕಾಣಿಸ್ತಾ ಇದೆಯಾ? ಸ್ವಲ್ಪ ಲೈಟಾಗಿ ಶೈನಿ ಶೈನಿ ಕಾಣಿಸ್ತಾ ಇದೆ, ಗ್ಲೋಯಿಂಗ್ ಸ್ವಲ್ಪ ಗೊತ್ತಾಗ್ತಿದೆ ನೋಡಿ ಅಲ್ಲ.
ನನಗೇನೋ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಸಾಫ್ಟ್ ಸಾಫ್ಟಾಗಿ ಸಿಗ್ತಿದೆ. ಓಕೆ, ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಈ ಥರ ಒಂದು ಟಿಶ್ಯೂ ಇಟ್ಕೊಂಡಿದ್ದೀನಿ. ಇದು ಫೇಸಲ್ಲೆಲ್ಲ ಸ್ವಲ್ಪ ಫೇಸಲ್ಲೆಲ್ಲ ಏರ್ ರಿಮೂವ್ ಮಾಡೋಣ. ಇದು ಯಾವುದು ಅಂತ ಗೊತ್ತಿಲ್ಲ, ಬಟ್ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದೆ. 150ಗೇನೋ, 150ನ 200, 3 ಏನೋ ಬರುತ್ತೆ, 3ನೋ 2ನೋ ಬರುತ್ತೆ. ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಫೇಸ್ ಲೇಸರು ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಯೂಸ್ ಆ್ಯಂಡ್ ಥ್ರೋ ಅನ್ನೋ ಥರ ಏನಿಲ್ಲ, ಯೂಸ್ ಮಾಡ್ಬೋದು. ನಾನು ಇದು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮ್ಮ ಹತ್ರ ಯಾವ್ದು ಮಾಯ್ಶ್ಚರೈಸರ್ ಇದೆಯೋ ಇಲ್ಲ ಬಾಡಿ ಲೋಷನ್ ಇದೆಯೋ ಹಾಕೊಳ್ಳಿ ಫ್ರೆಂಡ್ಸ್. ಫಸ್ಟು ನೀಟಾಗಿ ಬಾಡಿ ಸಾಫ್ಟ್ ಆಗಿದೆಯಲ್ಲ, ಚೆನ್ನಾಗಿ ಬರುತ್ತೆ. ನಂದು ಮಾಯ್ಶ್ಚರೈಸರ್ ಸ್ವಲ್ಪ ಜೆಲ್ ಟೈಪು, ಅದು ಬೇಗ ಡ್ರೈ ಆಗಿಬಿಡುತ್ತೆ ಅಂದ್ಬಿಟ್ಟು ಬಾಡಿ ಲೋಷನ್ ಅಪ್ಲೈ ಮಾಡ್ತೀವಿ. ನೀರು ಜಾಸ್ತಿ ತಿಕ್ಕಾಗಿ ಸ್ವಲ್ಪ ಆಯಿಲ್ ಆಯಿಲ್ ಥರ ಜಾಸ್ತಿ ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ಈ ಥರ ಹಿಂಗೆ ಅಪ್ಲೈ ಮಾಡ್ಕೊಳ್ಳಿ. ಜಾಸ್ತಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಹಿಂಗೆ ಅಪ್ಲೈ ಮಾಡ್ಕೋಬೇಕು, ಏಕೆಂದರೆ ಸ್ಕಿನ್ ಡ್ಯಾಮೇಜ್ ಆಗ್ಬಿಡುತ್ತೆ. ಈಗ ನಾನು ಇದನ್ನೆಲ್ಲ ಮಾಡಿದ್ದೀನಲ್ಲ, facial ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಬಟ್ ಹಂಗೆ ಮಾಡ್ಕೋತೀವಿ ಅನ್ನೋರು. ನೋಡಿ, ಫಸ್ಟ್ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಕೆಳಮಟ್ಟು ಮಾಡಬೇಕು ಫ್ರೆಂಡ್ಸ್, ಸಾಫ್ಟಾಗಿ ಮಾಡಬೇಕು ಫ್ರೆಂಡ್ಸ್. ಡ್ಯಾಮೇಜ್ ನೋಡಿ ಈ ಥರ ಹಿಂಗೆ ಬರುತ್ತೆ. ನಾನು 2 ಮಂತ್ಸ್ ಆಯಿತು. ಈ ಥರ ಒಂದು ಟಿಶ್ಯೂ ಇಟ್ಕೊಳ್ಳಿ, ತೋರಿಸ್ತೀನಿ ಲಾಸ್ಟಿಗೆ ಎಷ್ಟು ಬಂದಿದೆ ಅಂತ. ನೋಡಿ, ನನಗೆ ಏರ್ ಜಾಸ್ತಿ ಆಗಿದೆ. 1.5 3 ಮಂತ್ಸ್ ಅಲ್ಲ, 1.5 2 ಮಂತ್ಸ್ ಆಗಿದೆ ಆಲ್ಮೋಸ್ಟು. ಹಿಂಗೆ ಕೆಳಮಕ್ಕೆ ಮಾಡಬೇಕು ಫ್ರೆಂಡ್ಸ್. ನೋಡಿ ಎಷ್ಟೊಂದಿದೆ ಎಷ್ಟೊಂದಿದೆ. ಇನ್ನೊಂದು ಏನಂದರೆ ಮೇಕಪ್ ಎಲ್ಲ ಮಾಡಿದಾಗ ಹೊರಗಡೆ ಹೋಗ್ತೀರಲ್ಲ, ಅವಾಗೆಲ್ಲ ಮೇಕಪ್ ಕೂಡ ಈ ಥರ ಇರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬಂತು ಫ್ರೆಂಡ್ಸ್. ಈ ಕಡೆ ಸೈಡು ಹಂಗೆ ಮಾಡ್ಕೊಳ್ಳಿ. ಪಿಂಪಲ್ ಇರುತ್ತೆ ಸ್ವಲ್ಪ ಫ್ರೆಂಡ್ಸ್, ಪಿಂಪಲ್ ಇರುತ್ತೆ, ಮಾಡೋಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ಇಷ್ಟೇ. ಬಟ್ ಅದೇ ಕೇರ್ಫುಲ್ಲಾಗಿ ಮಾಡಬೇಕು. ನೋಡಿ, ಇಲ್ಲ ನಾನು ಐಬ್ರೋ ಮಾಡಿಸಿಲ್ಲ, ಐಬ್ರೋ ಮಾಡಿಸ್ತೀನಿ, ಐಬ್ರೋ ಮಾಡಿಸ್ತೀನಿ. ಸೊ ಐಬ್ರೋ ತೆಗಿಯಲ್ಲ ನಾನು, ಮಂತ್ಲಿ ಮಂತ್ಲಿ ಐಬ್ರೋ ಮಾಡಿಸ್ತೀನಿ. ಸೊ ಇಲ್ಲ ಲೈಟಾಗಿ ತೆಗಿತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಬಂದಿದೆ, ನೀಟಾಗಿ ರಿಮೂವ್ ಆಗಿದೆ. ನೋಡಿ ನೋಡಿ ಫ್ರೆಂಡ್ಸ್ ಎಷ್ಟಿದೆ ಅಂತ ನನಗೆ ಒಂಥರ ಅನ್ನಿಸ್ತಿದೆ ಇವಾಗ. ನೋಡಿ, ಇವಾಗ ನೀಟಾಗೆಲ್ಲ ಫೇಸ್ ಎಲ್ಲ ರೆಡಿ ಆಯಿತು. ಇವಾಗ ಕ್ರೀಮ್ ಹಾಕಿದ್ದೀನಲ್ಲ, ಎಷ್ಟು ಶೈನಿ ಶೈನಿ ಕಾಣಿಸ್ತಿದೆಯಲ್ಲ, ಬಟ್ ಗ್ಲೋಯಿಂಗ್ ಅಂತೂ ಕಾಣಿಸ್ತಿದೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ, ಇನ್ಸ್ಟೆಂಟ್ ಕಾಫಿ ಕುಡಿದೆ ಅಂತೂ 100% ಕೊಡ್ತೀನಿ ಫ್ರೆಂಡ್ಸ್. ಇನ್ಸ್ಟೆಂಟ್ ಗ್ಲೋಯಿಂಗ್ ಸ್ವಲ್ಪನಾದರೂ ಬರುತ್ತೆ ಫ್ರೆಂಡ್ಸ್. ನೋಡಿ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆಯಾ ಫೇಸಲ್ಲಿ ಅಲ್ಲ? ಓಕೆ ಫ್ರೆಂಡ್ಸ್, ಇವಾಗ ಇದೆಲ್ಲ ಆಯಿತು. ಇವಾಗ ಕ್ರೀಮ್ ಹಾಕಿದ್ದೀನಿ, ಇದು ಹಿಂಗೆ ಇರಲಿ ಸ್ವಲ್ಪ. ಇವಾಗ ಸಡನ್ನಾಗಿ ಸ್ನಾನ ಮಾಡೋಕೆ ಹೋದ್ರೆ ಏನು ಗೊತ್ತಾ, ಬಿಸಿ ನೀರಲ್ಲ, ಸ್ವಲ್ಪ ಜಾಸ್ತಿ ಬಿಸಿ ನೀರು ಹಾಕಬೇಕು. ಇವಾಗ ಸ್ವಲ್ಪ head massage ಮಾಡಿಸ್ಕೊಳ್ಳೋಣ ಬನ್ನಿ. ನಮ್ಮ ಯಜಮಾನ್ರು ಇದ್ದಾರೆ ಮನೇಲಿ, ಸೊ ಮಾಡಿಕೊಡ್ತಾರೆ ಇಲ್ವಾ ಅಂತ ಕೇಳ್ತೀನಿ. ಎಂತ ಎಡ್ವರ್ಟ್ ಮಾಡ್ಕೊಂಡೆ ಅಂತ ಈಗ ಜಸ್ಟ್ ಹಿಂಗೆ ಇಟ್ಕೊಂಡಿದ್ದೆ, ಏನಕ್ಕೋ ಅಂದ್ಬಿಟ್ಟು ಹಿಂಗೆ ಕೂದಲು ಬಂತು ಅಂತ ಇದೇ ಕೈಲಿ ಇಟ್ಕೊಂಡಿದ್ದೆ. ಹಿಂಗೆ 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 ಅನ್ಕೊಳಕ್ಕೆ ಹೋದ್ರೆ ಕೂದಲನ್ನ ಜಸ್ಟ್ ಮಿಸ್. ನೋಡಿ ಫ್ರೆಂಡ್ಸ್, ನೀವು ಈ ಥರ ಎಡ್ವರ್ಟ್ ಕೆಲಸ ಮಾಡ್ಕೋಬೇಡಿ ಫ್ರೆಂಡ್ಸ್. ಎಲ್ಲ ಆಯಿತು, ಬಟ್ ಇದನ್ನು ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ರೆ ಆಗೋಗಿತ್ತು. ಬಟ್ ಇವಾಗಲೂ ಇಟ್ಕೊಳೋದು ಬೇಡ ಫ್ರೆಂಡ್ಸ್, ಯಾಕೆ ಬೇಕು ಅಪ್ಪ. ಇದನ್ನು ನೀಟಾಗಿ ವಾಶ್ ಮಾಡಿ, ಇಲ್ಲ ಟಿಶ್ಯೂನಲ್ಲಿ ನೀಟಾಗಿ ಒರೆಸ್ಬಿಟ್ಟಿಡಿ ಫ್ರೆಂಡ್ಸ್, ನೆಕ್ಸ್ಟ್ ಯೂಸ್ ಮಾಡ್ಬೋದು. ಅದೇ ನಾನು ಹಿಂಗೆ ಇಟ್ಕೊಂಡಿದ್ದೆ, ಹಿಂಗೆ ಇಟ್ಕೊಂಡೇನೋ ಹಿಂಗೆ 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 ಅನ್ಕೊಳಕ್ಕೆ ಹೋದೆ ನೋಡಿ, ಜಸ್ಟ್ ಹೆಂಗೆ ರಕ್ತ ಬರ್ತಿದೆ ನೋಡಿ. ನೀವು ಈ ಥರ ಅಡ್ವರ್ಟ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಫೇಸು ಯಪ್ಪ, ಬೇರೆ ಕಡೆಯಾದ್ರೂ ಇಟ್ಕೊಂಡು ಹಿಂಗೆ ಹಿಂಗೆ ಅನ್ನೋಕೆ ಹೋದರೆ ನಮ್ಮದು ವಾ ಹಿಂಗೆ ಫ್ರೆಂಡ್ಸ್. ಎಡವಟ್ಟು ಅನ್ನೋದು ಏನೇ ಆಗಲಿ ಶಾರ್ಪಾಗಿರೋದನ್ನು ಕೆಲಸ ಮುಗಿದ ತಕ್ಷಣ ಎತ್ತಿ ಇಟ್ಕೊಡ್ಬೇಕು. ಅದನ್ನೇನಾದ್ರು ಇಟ್ಕೊಂಡು ನೋಡಿ ಇದು ಮಾಡೋಕೆ ಹೋದರೆ ಅಷ್ಟೇ ಕತೆ. ಎಲ್ಲ ನೀಟಾಗಿ ಆಗಿದೆ, ಚೆನ್ನಾಗಿ ಬಂದಿದೆ ನೋಡಿ, ಗ್ಲೋಯಿಂಗು ಕಾಣಿಸ್ತಿದೆ. ಬಟ್ ನೋಡಿ, ನಾನು ಮಾಡಿಕೊಂಡ್ರೆ ಎಡ್ವರ್ಟ್ ಮಾತ್ರ ಮಾಡಬೇಡಿ ಫ್ರೆಂಡ್ಸ್ ನೀವು, ತುಂಬ ಉರಿತಾ ಇದೆ. ಬಟ್ ಬೇರೆ ಕಡೆ ಎಲ್ಲರೂ ಆಗಿದ್ರೆ ಏನು ಮಾಡಬೇಕಿತ್ತು ಯಪ್ಪ. ನೋಡಿ ಫ್ರೆಂಡ್ಸ್, ರಕ್ತ ಬರ್ತಾನೆ ಇದೆ. ಹಿಂಗೆ ನೋಡಿ, ಹಿಂಗೆ ಉದ್ದು ಹಿಂಗೆ ಕಾಣಿಸ್ತಿದೆ ಫ್ರೆಂಡ್ಸ್, ಇಲ್ಲಿಂದ ಹಿಂಗೆ ಉದ್ದಕ್ಕೆ ಕುಯ್ಕೊಬಿಟ್ಟು. ಓಕೆ ಬನ್ನಿ, ನಮ್ಮ ಯಜಮಾನ್ರು ಎಣ್ಣೆ ಕೊಡ್ತಾರಂತ ಕೇಳೋಣ ಫ್ರೆಂಡ್ಸ್. ನೋಡಿ, head massage ಮಾಡಿಸ್ಕೊತಿದ್ದೀನಿ. ಒಪ್ಪ ನಿಧಾನಕ್ಕೆ ಮಾಡೋದಪ್ಪ. head massage ಆದಮೇಲೆ ಸ್ನಾನಕ್ಕೆ ಹೋದರೆ ಫುಲ್ ಎಲ್ಲ ಕಂಪ್ಲೀಟ್ ಆಗುತ್ತೆ, ಒಂಥರ ರಿಲ್ಯಾಕ್ಸ್ ಫೀಲ್. ನಮ್ಮ ಯಜಮಾನ್ರು head massage ಮಾಡ್ಕೊಡ್ತಾರೆ. ನಿಮ್ಮನೇಲಿ ಹಿಂಗೆ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್, ಮಾಡ್ಕೊಡಲ್ಲ ಅಂದರೆ. ಹಿಂಗೆ ಮಾಡ್ತಾಯಿದ್ರೆ ರಿಲ್ಯಾಕ್ಸ್ ಅನ್ಸುತ್ತೆ. ನಂಗಂತೂ ನಿದ್ದೆನೇ ಬಂದೋಗುತ್ತೆ ಪಾಪ. ಕೂದಿ ಸ್ವಲ್ಪ ಎಣ್ಣೆ ಹಾಕ್ಬೇಕಾಯ್ತು.
ಆಫ್ ಮಾಡ್ಬೇಕು, ಆಫ್ ಮಾಡು.
ಹಾಂ ನೋಡಿ ಫ್ರೆಂಡ್ಸ್, ವೀಡಿಯೋಗೋಸ್ಕರ ಮಸಾಜ್ ಮಾಡಿಸ್ಕೊತಿಲ್ಲ, ಬಟ್ ಇವತ್ತು ಮನೇಲಿದ್ದಾಗೆಲ್ಲ ನಂಗೆ head massage ಎಣ್ಣೆ ಹಾಕೊಡಿ ಅಂತ ಹಾಕ್ಬಿಟ್ಟು head massage ಮಾಡ್ಕೊಡ್ತಾರೆ ಫ್ರೆಂಡ್ಸ್.
ನೋಡಿ, ಆಫ್ ಮಾಡು, ಮೆಸೇಜ್ ಮಾಡ್ತೀನಿ ಅಂತವ್ರೆ. ಅವ್ರು ವೀಡಿಯೋ ಮಾಡೋದೆಲ್ಲ ಇಷ್ಟ ಇಲ್ಲ. ಓಕೆ ಫ್ರೆಂಡ್ಸ್, ಮಸಾಜ್ ಮಾಡಿಸ್ಕೊಂಡು ಆದಮೇಲೆ ಸಿಗ್ತೀನಿ. head massage ಎಲ್ಲ ಆಯಿತು. ಒಂದು ಕಾಲು ಗಂಟೆ ಮಸಾಜ್ ಮಾಡಿಕೊಟ್ರು. ಇಲ್ಲೆಲ್ಲ ಶೋಲ್ಡ್ರೆಲ್ಲ ಹಿಂಗೆ ಹಿಂಗೆ ಮಸಾಜ್ ಮಾಡ್ತಾರೆ ಫ್ರೆಂಡ್ಸ್. ಹಿಂಗೆ ಕುತ್ತಿಗೆ ಎಲ್ಲ ಹಿಂಗೆ ಹಿಂಗೆ ತುಂಬ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಓಕೆ, ನಿಮ್ಮ ಮುಂದೆ ನಮ್ಮ ಯಜಮಾನ್ರು ಮಸಾಜ್ ಮಾಡ್ಕೊಡ್ತಾರೆ ಅಂತ ತೋರಿಸ್ಕೋಬೇಕು ಅಂತ ಏನಿಲ್ಲ. ಸೊ ಹೆಂಗೆ ಅಂದರೆ, ಎಷ್ಟೇ ಕೆಲಸದ ಬ್ಯುಸಿ ಇದ್ರೂ ಮನೇಲಿದ್ದಾಗ, ಫ್ರೀಯಾಗಿದ್ದಾಗ ಈ ಥರ ಚಿಕ್ಕ ಚಿಕ್ಕದು ಒಂದು head massage ಮಾಡ್ಕೊಡೋದು, ಮನೇಲಿ ಹೆಲ್ಪ್ ಮಾಡ್ಕೊಡೋದು, ಆ ಥರ ಮಾಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತಲ್ಲ. ಹಂಗನ್ಬಿಟ್ಟು ತೋರಿಸ್ಕೋಬೇಕು ಅಂತ ಏನು ಮಾಡಿಸ್ತಿಲ್ಲ ಫ್ರೆಂಡ್ಸ್. ಇಲ್ಲಾಂದರೆ ಬೇರೆಯವ್ರಿಗಾರು ಇದು ನನ್ನಿಂದ ನೋಡಿ ಬೇರೆಯವ್ರಿಗೂ ಆ ಥರ ಅರ್ಥ ಮಾಡ್ಕೊಂಡ್ರೆ ಅವರು ನಾವು ಹೆಂಡ್ತಿಗೆ ಸಪೋರ್ಟ್ ಮಾಡಬೇಕು, ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಬೇಕು, ಅವ್ರಿಗೂ ಈ ಥರ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಖುಷಿ ಸಿಗುತ್ತೆ ಅಂತ ಅಂದ್ಕೊಂಡು ಹೆಲ್ಪ್ ಮಾಡಿದರೆ ಅವ್ರಿಗೂ ಒಂದು ಖುಷಿ ಸಿಗುತ್ತಲ್ಲ. ಸೊ ಹಂಗಾಗಿ ಇದನ್ನು ತೋರಿಸಿದ್ದು ಅಷ್ಟೇ ಫ್ರೆಂಡ್ಸ್. ಇಲ್ಲಾಂದರೆ ನಾನು ಇದನ್ನು ತೋರಿಸ್ತಿರ್ಲಿಲ್ಲ. ತೋರಿಸ್ಬೇಕು ಅನ್ನೋದೇನಿಲ್ಲ, ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ. ಸೊ ಈ ಥರ head massage ಮನೆ ಕೆಲಸದಲ್ಲಿ ಫ್ರೀಯಾಗಿದ್ದಾಗ ಎಲ್ಲ ಸಪೋರ್ಟ್ ಮಾಡ್ತಾರೆ. ಬಟ್ ಬೇರೆಯವರು ಬ್ಯುಸಿ ಇದ್ದರು ಸ್ವಲ್ಪ ಫ್ರೀ ಟೈಮಲ್ಲಿ ಈ ಥರ ಅರ್ಥ ಮಾಡಿಕೊಂಡು, ಓಕೆ ನಮ್ಮ ಮಿಸ್ಸಸ್ಗೂ ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳೋಣ ಅಂತ ಹೆಲ್ಪ್ ಮಾಡಿಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಅನ್ನೋದು ಒಂದೇ ಒಂದು ರೀಸನ್ಗೋಸ್ಕರ ಇದನ್ನು ತೋರಿಸ್ದೆ ಅಷ್ಟೇ. ಓಕೆ, ಎಲ್ಲ ಕೇರು ಮುಗೀತು ನೋಡಿ ಫ್ರೆಂಡ್ಸ್. ಒಂದು ಕಾಲು ಗಂಟೆ ಆಗಿದ ತಕ್ಷಣ ಇನ್ನೂ ಗ್ಲೋಯಿಂಗ್ ಬಂದಿದೆ ಫೇಸು. ಇನ್ನೂ ಫೇಸ್ ವಾಶ್ ಏನು ಮಾಡಿಲ್ಲ, ಡೈರೆಕ್ಟ್ ಸ್ನಾನ ಮಾಡ್ತೀನಿ. head massage ಆಗಿ ಇದು ಲೇಸರಿಂದ ಲೆಗ್ಗಲ್ಲೆಲ್ಲ ಏರ್ ರಿಮೂವ್ ಮಾಡ್ತೀನಿ. ಸೊ ಹ್ಯಾಂಡಲೆಲ್ಲ ಏನು ಮಾಡಿ ನಂಗೆ ನೋಡಿ ಇದೆ ಸ್ವಲ್ಪ ಇದೆ ಲೈಟಾಗಿ, ಬಟ್ ಜಾಸ್ತಿ ಏನೂ ಇಲ್ಲ ಫ್ರೆಂಡ್ಸ್ ನಮಗೆ. ಸೊ ಒಂದ್ಸಲ ವ್ಯಾಕ್ಸಿನ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವಾಗ ಮಾಡಿಸ್ಕೋತೀನಿ ಗೊತ್ತಿಲ್ಲ. ಬಟ್ ಇದರಲ್ಲೆಲ್ಲ it's okay, ಇಷ್ಟಿದ್ರೆ ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ಸ್ವಲ್ಪ ಲೆಗ್ಗಲ್ಲೆಲ್ಲ ಇದೆ, ಲೆಗ್ ಈ ಥರ ಇದೆ. ಬಟ್ ಇದನ್ನು ಸ್ವಲ್ಪ ಈಗ ಸ್ನಾನಕ್ಕೆ ಹೋಗ್ತೀನಲ್ಲ, ಹೋದಾಗ ರಿಮೂವ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಅದೇ ಈ ಲೇಸರಲ್ಲಿ ರಿಮೂವ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಏನಿಲ್ಲ ಫ್ರೆಂಡ್ಸ್, ಇದು 45 85 ಅನಿಸುತ್ತೆ. ಬ್ಯಾಂಗಲ್ ಸ್ಟೋರ್ಗಳು ಸಿಗುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯೂಸ್ ಮಾಡ್ಬೋದು. ಇವಾಗ ಸ್ನಾನಕ್ಕೆ ಹೋಗ್ತೀನಲ್ಲ, ಸೊ ಹಂಗಾಗಿ ಏರೆಲ್ಲ ರಿಮೂವ್ ಮಾಡ್ಕೊಂಡ್ರೆ, ಲೆಗ್ಗಿಂದೆಲ್ಲ ಏರ್ ರಿಮೂವ್ ಮಾಡಿದರೆ ಮುಗೀತು ಫ್ರೆಂಡ್ಸ್. ವ್ಯಾಕ್ಸಿನ್ ಮಾಡೋ ಥರನೇ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಗ್ರೋತಿಂಗ್ ಆಗಿರುತ್ತೆ, ಬೇಗ ಆಗ್ಬಿಡುತ್ತೆ. ಸ್ನಾನ ಎಲ್ಲ ಆಯಿತು ನೋಡಿ, ಫೇಸು ಗ್ಲೋಯಿಂಗ್ ಕಾಣಿಸ್ತಾ ಇದೆಯಲ್ಲ. ಏರ್ ರಿಮೂವ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ವ್ಯಾಕ್ಸಿನ್ ಥರನೇ ಬಂದಿದೆ ಹೇರು. ನೋಡಿ, ಹತ್ರದಿಂದ ತೋರಿಸ್ತೀನಿ ಎಷ್ಟು ನೀಟಾಗಿ ರಿಮೂವ್ ಆಗಿದೆ ಅಂತ. ಓಕೆ ಫ್ರೆಂಡ್ಸ್, ಈ ಥರ ಲೇಸರ್ಗಳಲ್ಲಿ ಹೇರ್ಗಳ ರಿಮೂವ್ ಮಾಡ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ನೋಡಿ, ತುಂಬ ಚೆನ್ನಾಗಿ ರಿಮೂವ್ ಆಗಿದೆ, ರಿಮೂವ್ ಆಗಿದೆ ಅಲ್ಲ ಏರೆಲ್ಲ. ಓಕೆ ಫ್ರೆಂಡ್ಸ್, ಇದು ಸೆಲ್ಫ್ ಕೇರು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ವೀಡಿಯೋನ. ಓಕೆ, ಇಲ್ಲಿವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ರು ಅವರಿಗೆಲ್ಲ ತುಂಬ thanks friends. Okay, ಅಲ್ಲ ಫ್ರೆಂಡ್ಸ್, ನೀವು ವೀಡಿಯೋ ನೋಡ್ತೀರಾ, ಏನು ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತಿರೋರು, ಸಬ್ಸ್ಕ್ರೈಬ್ ಆಗಿರೋರು ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆಗುತ್ತಲ್ವ, ನೆಕ್ಸ್ಟ್ ಟೈಮು ಇನ್ನೂ ನಿಮಗೆ ಚೆನ್ನಾಗಿರೋ ವೀಡಿಯೋ ಕೊಡೋಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ವೀಡಿಯೋ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ನೀವು ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಸ್ಕಿನ್ ಎಲ್ಲ ಸ್ವಲ್ಪ ಸಾಫ್ಟ್ ಸಾಫ್ಟ್ ಶೈನಿ ಶೈನಿ ಕಾಣಿಸ್ತಾ ಇದೆ.
ಸಂಜೆ ಆಯ್ತಲ್ಲ, ಸೊ ಹಂಗಾಗಿ ನೋಡಿ ಇವಾಗಲೇ ಕಾಣಿಸ್ತಿದೆ. ನೋಡಿ, ಇಲ್ಲಿ ಬೇರೆ ಗಾಯ ಮಾಡಿಕೊಂಡ್ರು ಸ್ವಲ್ಪ ನೋವಾಗಿದೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ತಪ್ಪನೆ. ನೀವು ಲೇಸರೆಲ್ಲ ಹಿಂಗೆ ಇಟ್ಕೊಂಡು ಶಾರ್ಪಾಗಿರೋದ ಏನು ಇದು ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಕೆಲಸ ಮುಗಿದ ತಕ್ಷಣ ಇಟ್ಬಿಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.